ಹತ್ರ ಬಂದ್ವಿ. ಐದು ಮುಖ ಇರೋದಕ್ಕೆ ಪಂಚಮುಖಿ. ಬರ್ತಾವ್ರ ನೋಡಿ ಜೋಡಿ ಹಕ್ಕಿಗಳು. ಪಾಯಸ ಪಾಯಸ. ಇಲ್ಲಿಂದ ಒಂದು approximately forty to fifty kilometres ಆಗ್ಬೋದು ಅಂತ ಅಂದಿದ್ದಾರೆ ಅಷ್ಟೇ.
ಹಲೋ ಎಲ್ರಿಗೂ welcome ನನ್ನ ನ್ಯೂ ವ್ಲಾಗ್ಗೆ. ಆಫ್ಟರ್ ಲಾಂಗ್ ಟೈಮ್ ನಾವು ಎಲ್ಲೋ ಆಚೆ ಹೋಗ್ತಾ ಇದ್ದೀವಿ, ಮದುವೆ ಗಲಾಟೆ ಎಲ್ಲ ಮುಗಿಸ್ಕೊಂಡು. ಸೊ ಈಗ ಫಸ್ಟ್ ಫಸ್ಟ್ ಪೆಟ್ರೋಲ್ ಹಾಕ್ಸೋಕೆ ಬಂದಿದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಎತ್ತ, ಈ ವ್ಲಾಗ್ನ ಕಂಟಿನ್ಯೂ ಆಗಿ ನೋಡಿ. ಸೊ ನಿಮಗೆ ಗೊತ್ತಾಗುತ್ತೆ ನಾವು ಫ್ಯಾಮಿಲಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ.
ಹ್ಞೂ ಈಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಚುಚ್ಚಿ?
ಗೌಡ್ಗೆರೆ.
ಓ, ಮ್ಯಾಪ್ ಹಾಕಿದ್ದು ಪಂಚಮುಖಿ ಆಂಜನೇಯಗೆ, ಈ ಥರದ್ದು ಗೌಡಗೆರೆಗೆ. ಸೊ ಇವಾಗ ಆ್ಯಪಲ್ ಕುಯ್ ಕೊಡ್ತಾರೆ ನಮ್ಮಮ್ಮ, ಆ್ಯಪಲ್ ತಿಂತಿದ್ವಿ. ನೆರಳಂತ ಇಲ್ಲಿ ನಿಲ್ಸ್ಕೊಂಡಿದ್ದೀವಿ ಫುಲ್. ನೋಡೋಣ.
ಸೆವೆನ್ ಅಪ್ ಸ್ಪ್ರೈಟ್ ಅಲ್ಲ ಇದು, ಇದು ನೀರು.
ಮೋಸ್ಟ್ ಮೋಸ್ಟ್ ವಾಂಟೆಡ್ ಇವಾಗ ನೀರು. ಸೊ ಗೈಸ್, ಫೈನಲಿ ನಾವೀಗ ಗೌಡಗೆರೆಗೆ ಬಂದಿದ್ದೀವಿ. ಚಾಮುಂಡೇಶ್ವರಿ ಸ್ಟ್ಯಾಚು ಇದೆಲ್ಲ ದೊಡ್ಡ ಚಾಮುಂಡೇಶ್ವರಿ ಸ್ಟ್ಯಾಚು ನೋಡಿ. ಇದೆಲ್ಲ ಫುಲ್ ಪಾರ್ಕಿಂಗೆ, ಇದೆಲ್ಲ ಫುಲ್ ಪಾರ್ಕಿಂಗೆ. ನಮ್ಮಮ್ಮ ನಮ್ಮಪ್ಪ ಅಲ್ಲಿ ಹೋಯ್ತವ್ರು ಅಷ್ಟು ದೂರಲ್ಲಿ. ಇವಳು ಕಾರು ಸ್ವಲ್ಪ ಫುಲ್ಲು ಹೀಟ್ ಆಗಿಬಿಟ್ಟಿತ್ತು, ಸೊ ಫ್ಯಾನ್ ಹಾಕ್ಬಿಟ್ಟು ಇಲ್ಲೇ ನಿಲ್ಸಿದ್ಲು. ನಾನು ಇಲ್ಲೇ ವ್ಲಾಗ್ ಮಾಡೋಣ ಅಂತ ಮಾಡಿದೆ. ಸೊ ನಾವು ಅಲ್ಲಿಂದ ಹೊರಟಿದ್ದು ಆ್ಯಕ್ಚುಲಿ ಆಂಜನೇಯ ಪಂಚಮುಖಿ ಆಂಜನೇಯಗೆ ಹೋಗೋಣ ಅಂತಾನೆ. ಆಮೇಲೆ ನೋಡಿದ್ರೆ ನಾವು ಚನ್ನಪಟ್ಟಣ ಹತ್ರ ಹತ್ರನೇ ಬಂದ್ಬಿಟ್ಟಿದ್ವಿ ಆಲ್ರೆಡಿ. ಅದಕ್ಕೆ ಫಸ್ಟ್ ಇಲ್ಲಿಗೆ ಹೋಗ್ಬಿಡೋಣ, ಟೈಮ್ ಇದ್ದರೆ ಅಲ್ಲಿ ಹೋಗೋಣ ಕುಣಿಗಲ್ಲು ಅಂತ ಅಂದ್ಕೊಂಡ್ವಿ. ಸೊ ಫಸ್ಟ್ ಇಲ್ಲಿ ಒಳಗಡೆ ಹೋಗಿ ನೋಡೋಣ ಹೇಗಿದೆ ಅಂತ. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು, ಬನ್ನಿ.
ಸೊ ನಾವು ಒಳಗೆ ಹೋಗ್ವಿ. ಇದೇ ಎಂಟ್ರೆನ್ಸ್ ನೀವು ನೋಡ್ತಾ ಇದ್ದಲ್ಲ ಇದು. ಅಮ್ಮ ಅಪ್ಪ ಆಲ್ರೆಡಿ ಮುಂದೆ ಹೊರ್ಟೋಗಿದ್ರು. ನಾವು ಒಳಗೆ ಹೋಗಿದ ತಕ್ಷಣ ಫಸ್ಟ್ ಎಂಟ್ರೆನ್ಸಲ್ಲೇ ಗಣಪತಿ ಇದೆ. ಮತ್ತು ಎಂಟ್ರಾಗಿದ ತಕ್ಷಣ ಈ ಥರ ಎಷ್ಟೊಂದು ತಳ್ಳು ಕಾಯಿಗಳೆಲ್ಲ ಕಟ್ಟಿದ್ರು. ಅದಾಗಿದ ತಕ್ಷಣ ನೆಕ್ಸ್ಟು ಪಾರ್ವತಿ ದೇವಿ, ಅದಾಗಿದ ತಕ್ಷಣ ಮುಂದೆ ಮುಂದೆ ಶಿವ. ನಾನು ಅದಕ್ಕೆ ಮುಂದೆ ಹೇಳ್ತೀನಿ, ಅಪ್ಪ ಮಗ ಅಮ್ಮ ಮೂರು ಒಂದೇ ಕಡೆ ಇದ್ದಾರೆ ಅಂತ ಹೇಳ್ತೀನಿ. ಇಲ್ಲೆಲ್ಲ ಲೈನಿಗೂ ದೇವ್ರುಗಳಿತ್ತು, ಅದನ್ನೆಲ್ಲ ಕೈ ಮುಕ್ಕೊಂಡು ಹೋಗ್ತಾ ಇದ್ವಿ. ನಮ್ಮಪ್ಪ ನಮ್ಮಮ್ಮ ಅಲ್ಲೇ ಕಾಯ್ತಾಯಿದ್ರು ನೋಡಿ. ಇದು ಲೈನ್ ಇದೆ ಆ್ಯಕ್ಚುಲಿ ಕಂಟಿನ್ಯೂಸು. ಎಲ್ಲ ಕಡೆನೂ ಎಲ್ಲ ಎಲ್ಲೆಲ್ಲಿ ನೋಡ್ತೀವಿ ಸುತ್ತಮುತ್ತ ಒಂದು ಕಣ್ಣಾಯಿಸಿದ ಕಡೆ ಎಲ್ಲ ಈ ಥರ ಕಾಯೆಲ್ಲ ಕಟ್ಟಿದ್ರು. ಮುಂದೆ ಮುಂದೆ ತಿಳ್ಕೊಳ್ಳೋಣ ಅದೇನಕ್ಕೆ ಅಂತ ಹೋದ್ವಿ. ನಾವು ಹೋಗ್ತಾ ಇದ್ದೀವಿ ಈಗ ನಾವು ಕ್ಯೂ ಅಲ್ಲಿ.
ಇಲ್ಲಿಂದನೇ ಒಂದು ಸ್ವಲ್ಪ ಕಾಣಿಸ್ತೈತೆ ನನಗೆ. ಅಲ್ಲಿ ಒಬ್ಬ ಒಬ್ಬ ಇದೇ ಫಸ್ಟ್ ನೋಡ್ತಾ ಇರೋದು.
ಆ್ಯಕ್ಚುಲಿ ನಾನು ನಾವು ಆ ಲೈನಲ್ಲಿ ಹೋಗಿ ಒಳಗಡೆ ದೇವಸ್ಥಾನದಲ್ಲೇ ವೀಡಿಯೋ ಮಾಡೋಂಗಿಲ್ಲ. ಸೊ ಆಚೆ ಬರ್ಬೇಕಾದ್ರೆ ವೀಡಿಯೋ ಮಾಡಿದ್ನಿ ನೋಡಿ. ಆಚೆ ಬಂದ ತಕ್ಷಣ ದೇವರೇ ಕಾಣಿಸೋದು ಫಸ್ಟ್.
ವಿಭೂತಿ ಇಟ್ಟಿದ್ದಾರೆ. ಅಪ್ಪ, ಇಲ್ಲಿಂದ ನೋಡ್ತಾ ಇದ್ರೆ ಸಖತ್ ಮೈ ಜುಮ್ಮನತ್ತೆ. ಹೆಂಗಿದೆ ಗೊತ್ತಾ ಸ್ಟ್ಯಾಚು.
ಸರಿ ಅಂತ ಅಲ್ಲಿಂದ ಬಂದ್ವಿ. ತೇಲುವ ಕಲ್ಲು ಕಾಣಿಸ್ತಾ ಇತ್ತು, ಅದನ್ನು ನಾವು ಎತ್ತಿ ನಮಸ್ಕಾರ ಮಾಡ್ ಮಾಡ್ಕೋಬೇಕು ಮೂರು ಸಲ. ಅದಕ್ಕೆ ಅಲ್ಲೇ ನಿಂತ್ಕೊಂಡ್ವಿ ನಾವು. ಇದ್ರ ವಿಶೇಷತೆ ಏನಂತಂದರೆ ಎರಡು ಮೂರು ಥರ ಸ್ಟೋರಿ ಹೇಳ್ತಾರೆ, ಬಟ್ ನಂಗೆ ಗೊತ್ತಿರೋದು ಅಂತಂದರೆ ಸೀತೆನ ಅಪಹಾರ ಮಾಡಿದಾಗ ಲಂಕೆಗೆ ಹೋಗ್ಬೇಕಾಗಿರುತ್ತೆ ರಾಮ. ಆ ಲಂಕೆಗೆ ಹೋಗ್ಬೇಕಾದ್ರೆ ಸೇತುವೆ ದಾಟಬೇಕಾಗಿರುತ್ತಲ್ಲ, ಆವಾಗ ಕಟ್ಟ ಕಲ್ಲುಗಳು, ಆವಾಗ ಯೂಸ್ ಮಾಡಿರೋ ಕಲ್ಲುಗಳು ಈ ಥರ ತೇಲುತ್ತೆ, ರಾಮ ಯೂಸ್ ಮಾಡಿರೋ ಕಲ್ಲುಗಳು ಅಂತ ಅಂತಾರೆ. ಬಟ್ ಒಬ್ರೊಬ್ರು ಅಂತಾರೆ ಅದು ತೇಲ ಒಳ್ಳೇದಾಯ್ತು ಅಂದರೆ ತೇಲುತ್ತೆ, ಇಲ್ಲಾಂದರೆ ಮುಳುಗುತ್ತೆ ಅಂತ. ಅದೆಲ್ಲ ಏನಿಲ್ಲ, ಅದು ತೇಲುತ್ತೆ. ಎಲ್ಲಿ ಯಾರು ಎತ್ಕೊಂಡು ಹಾಕಿದ್ರು ಅದು ತೇಲುತ್ತಾ ಇರುತ್ತೆ. ಬಟ್ ಅದು ನೋಡೋಕೆ ಹಂಗಿದೆ. ಎಷ್ಟು ವೆಯ್ಟ್ ಇದೆ ಅಂದರೆ ನಿಜವಾಗ್ಲೂ ವೆಯ್ಟ್ ಇದೆ ಇದು. ನಮ್ಮ ನನ್ನ ಫಸ್ಟು ಅವ್ರು ನೋಡಿದ ತಕ್ಷಣ ಏ ಸ್ವಲ್ಪ ಬೆಂಡ್ ಥರ ಇದೆ ಎತ್ತಣ ಅಂದ್ಬಿಟ್ಟು ಎತ್ತಿದೆ. ಇಲ್ಲ, ಆಮೇಲೆ ಗೊತ್ತಾಯ್ತು ಅದು ವೆಯ್ಟ್ ಇದೆ ಅಂತ. ಕ್ಯೂ ಇತ್ತು ಅದಕ್ಕೂ. ನಾವು ಹೋದಾಗ ಸ್ವಲ್ಪ ಕಮ್ಮಿ ಇತ್ತಾ, ಈ ಕಡೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಆ ಕಡೆ ಅವರೆಲ್ಲ ಎತ್ಬೇಕಾದ್ರೆ ಯಾರೂ ಇರಲಿಲ್ಲ. ಆಮೇಲೆ ನಾನು ಆ ಕಡೆ ಹೋಗಿದ ತಕ್ಷಣ ಹಿಂದಿಂದನೇ ಜನ ಬಂದ್ಬಿಟ್ರು. ಅದಕ್ಕೆ ಒಂದು ಐದು ನಿಮಿಷ ವೆಯ್ಟ್ ಮಾಡಿ ಆಮೇಲೆ ನಾನು ವೀಡಿಯೋ ಮಾಡಿಸ್ಕೊಂಡಿದ್ದಾಯಿತು ಅದನ್ನು. ಸೊ ಈ ಥರ ಒಂದು ಸ್ಟೋರಿಗೆ ಹೇಳ್ತಾರೆ ಅದಕ್ಕೆ, ಬಟ್ ಯಾವುದೂ ಪ್ರಾಪರಾಗಿ ಗೊತ್ತಿಲ್ಲ. ಅಲ್ಲೇ ಬರ್ದಿರೋ ಸ್ಟೋರಿನೂ ಇದೇ ಥರನೇ ಇದೆ, ನಾವು ನೋಡಿದ್ದು ಅದೇ ಥರನೇ. ನೋಡಿ, ಅದು ತೇಲ್ತಾನೆ ಇದೆ ಕಲ್ಲು.
ಹೊಸಾದ
ಫಸ್ಟ್ ಇಲ್ಲಿ ಹೊಟ್ಟೋಗೋದು ನಡೀರಿ, ಮೇಲೆ ಹೋಗ್ಬೇಕು ಫಸ್ಟ್. ಹಿಂಗ್ ಮಾಡ್ಬಿಟ್ಟು ಆಮೇಲೆ ಸ್ಟಾಪ್ ಮಾಡ್ಬಿಟ್ಟು ಮತ್ತೆ ಹಿಂಗ್ ಮಾಡ್ಬೇಕಿತ್ತೇನೋ ಅಲ್ವಾ?
ಶಪ ಹೋಗ್ಲಿ ಬಿಡು. ವಿಷ್ಣು ವಿಗ್ರಹ ಅಲ್ಲಿ ಹೋಗಕ್ಕೆ ಇವಾಗ ಏನ್ ಸಖತ್ತಾಗಿ ಕಾಣಿಸ್ತಾ ಇದೆ ನೋಡು.
ಕಣ್ಣು ಸಾಲಲ್ಲ.
ಈಗ ಮೆಟ್ಲೆತ್ಕೊಂಡು ಹೋದ್ವಿ, ಸ್ವಲ್ಪನೇ ಮೆಟ್ಲಿದ್ದಲ್ಲಿ. ಹತ್ರ ಹೋಗ್ತಿದ್ದಂಗೆ ಎಂಥ ವೈಬ್ರೇಷನ್ ಅಂದರೆ ಸಕ್ಕತ್ತಾಗಿತ್ತು ಹತ್ರದಿಂದ ನೋಡೋಕೆ ಮಾತ್ರ. ಬಟ್ ಅದೆಷ್ಟು ನೀಟಾಗಿ ಮಾಡಿದ್ದಾರೆ ಗೊತ್ತಾ, ಎಷ್ಟು ಮೈನ್ಯೂಟ್ ಪಾರ್ಟ್ಸ್ ಎಲ್ಲ ಹೆಂಗೆ ಮಾಡಿದ್ದಾರೆ ಅಂದರೆ ಹತ್ರದಿಂದ ನೋಡೋಕ್ಕಂತೂ ಡಿಟೇಲಿಂಗ್ ಆಗಿದೆ. ಅಲ್ಲಿ ಕಾಲಾಗಲಿ, ನಾನು ಅದನ್ನೇ ನಮ್ಮ ಅಮ್ಮಂಗೆ ತೋರಿಸ್ತಾ ಇದ್ದೆ, ಕಾಲೆಲ್ಲ ಹಿಡ್ದು ಕಾಲುಂಗುರನೂ ತೋರಿಸ್ತೀನಿ ನೋಡಿ. ಆಮೇಲೆ ದೇವ್ರದ್ದು ಕಾಲುಂಗುರ ಸುಧಾ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ದೇವ್ರನ್ನ ಆ್ಯಕ್ಚುಲಿ ಪಂಚಲೋಹ ದೇವ್ರು ಅಂತ ಕರೀತಾರೆ. ಯಾಕೆ ಅಂದರೆ ಅದು ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಕಬ್ಬಣ ಈ ಐದು ಪಂಚಲೋಹದಿಂದ ಅದು ಕೂಡಿದೆ. ಅದಕ್ಕೋಸ್ಕರ ಅದನ್ನು ಹಂಗೆ ಕರೀತಾರೆ. ನೋಡಿ ಕಾಲುಂಗುರ ನಾನು ತೋರಿಸಿದ್ನಲ್ಲ. ಸೊ ಇದು ಅರವತ್ತಡಿ ಇರೋದು.
ನೋಡಿ, ಯಾರೋ ಕ್ಯಾಮ್ರಾ, ಡ್ರೋನ್ ಕ್ಯಾಮ್ರಾ ಬಿಟ್ಟಿದ್ದಾರೆ. ಎಂಥ ಹೆವಿ ಬಿಸಿಲಿದೆ ಅಂದರೆ ಏನು ಓಪನ್ ಆಗ್ತಿಲ್ಲ ಕ್ಯಾಮ್ರಾ, ಎಷ್ಟು ಸ್ಟ್ರಕ್ ಆಗ್ತಿದೆ, ಸಖತ್ ಸ್ಟ್ರಕ್ ಆಗ್ತಿದೆ. ಇದ್ರ ಹಿಂದೆನೇ ಇರೋದು ದೇವರು.
ಹೆವಿ ಬಿಸಿಲಿದೆ, ಕ್ಯಾಮ್ರಾ ತುಂಬ ಸ್ಟ್ರಕ್ ಆಗ್ತಿದೆ. ಸೊ ಫೋನೇ ಆಚೆ ತೆಗಿಯೋಕ್ಕಾಗ್ತಿಲ್ಲ.
ಆಯಿತು, ದರ್ಶನ ಮಾಡ್ಕೊಂಡು ಬಂದ ತಕ್ಷಣ ಲೆಫ್ಟ್ ಸೈಡಲ್ಲಿ ಬಸಪ್ಪನ ಸನ್ನಿಧಿ ಇರುತ್ತೆ. ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಬಸಪ್ಪನ ಸನ್ನಿಧಿನೇ. ಯಾಕಂದರೆ ಅದನ್ನು ನಡೆದಾಡುವ ದೇವರು ಅಂತಲೇ ಕರೀತಾರೆ. ಆ ದೇವ್ರ ಹತ್ರ ಹೋಗಿ ಕಾಣಿಕೆ ಇಟ್ಬಿಟ್ಟು ಏನಾದರೂ ನಮ್ಗೆ ಬೇಕಾಗಿರೋದು ಕೇಳ್ಕೊಂಡ್ರೆ ಅದು ಬಲ್ದಗಾಲ್ ಕೊಟ್ಟರೆ ಆಗುತ್ತೆ ಅಂತ, ಎಡ್ದಗಾಲ್ ಕೊಟ್ಟರೆ ಆಗಲ್ಲ ಅಂತ ಸೂಚನೆ ಅಂತೆ. ಮತ್ತು ಹುಣ್ಣಿಮೆ ಟೈಮಲ್ಲಿ ಆ ಬಸಪ್ಪನ ಮೇಲಿಂದ ನಮ್ಮ ಮೇಲೆ ನೀರು ಇಸ್ಕೊಂಡ್ರೆ ತುಂಬ ಶ್ರೇಷ್ಠವಾದದ್ದು ಅಂತ ಎಲ್ಲ ಹೇಳ್ತಾರೆ. ಮುಗಿಸ್ಕೊಂಡು ಅದೇ ದೇವ್ರ ಕೆಳಗಡೆ ಒಂದು ಗುಹೆ ಇತ್ತು, ಇಲ್ಲಿಗೆ ಹೋಗೋಣ ಅಲ್ಲಿಗೆ ಹೋಗೋಣ ಅಂತ ಕನ್ಫ್ಯೂಸ್ ಮಾಡ್ಕೊಂಡಿದ್ವಲ್ಲ, ಅದೆಲ್ಲ ಮುಗಿಸ್ಕೊಂಡು ಕೆಳಗಡೆ ಏನಿದೆ ನೋಡೋಣ ಅಂತ ಒಳಗಡೆ ಹೋದ್ವಿ. ಅಲ್ಲಿ ಆ್ಯಕ್ಚುಲಿ ಏನೂ ಇಲ್ಲ, ಹೀಗೆ ಮಾಡ್ತಿದ್ದಾರೋ ಏನೋ ಅದು ಇನ್ನೂ, ಬಟ್ ಗುಹೆ ಒಳಗಂತೂ ಏನೂ ಅಷ್ಟಿಲ್ಲ. ಬರೀ ಏನೇನೋ ಕೆತ್ತನೆ ಮಾಡ್ತಾಯಿದ್ರು ಮತ್ತು ಶಿಲೆಗಳು ಮಾಡ್ತಾಯಿದ್ರು. ಮಾಡ್ತಿರೋರೆಲ್ಲ ಅಲ್ಲಿ ಕೆಳಗಡೆ ಕುತ್ಕೊಂಡು ಗುಹೆಯಲ್ಲಿ ಮಾಡ್ತಿದ್ರು. ಅದೇ ಇದ್ರ ಮೇಲ್ಗಡೆನೇ ದೇವ್ರಿರೋದು, ಈ ಗುಹೆ ಮೇಲ್ಗಡೆನೇ. ಇಲ್ಲಿ ಈ ಥರದ್ದೆಲ್ಲ ಮಣ್ಣಲ್ಲಿ ಆಮೇಲೆ ಕೆತ್ತನೆ ಎಲ್ಲ ಮಾಡ್ತಾಯಿದ್ರು. ಒಂದೇ ಸ್ಟ್ರೈಟ್ ಇದೆ, ಆಚೆ ಬಂದರೆ ಡೈರೆಕ್ಟು ಆಚೆ ಹೋಗಿ ಲೆಫ್ಟ್ ಹೋದ್ರೇ ಊಟ. ಆಚೆಯಿಂದನೂ ಹೋಗ್ಬೋದು, ಬಟ್ ನಾವು ಹಿಂಗೆ ಬಂದ್ಬಿಟ್ಟಿದ್ವಲ್ಲ ಅಂತ ನಾನು ಅಮ್ಮ ಹಿಂಗೆ ಇಲ್ಲಿ ಲೆಫ್ಟ್ ಹೋದರೆ ಊಟ.
ಪಾಯಸ ಪಾಯಸ
ಆಯಿತು, ನಾನು ಅಮ್ಮ ಇಬ್ಬರೇ ಊಟ ಮಾಡಿದ್ದು. ನನ್ನ ನಮ್ಮಪ್ಪ ಮತ್ತು ನನ್ನ ತಂಗಿ ಆಚೆ ಕಾಯ್ತಾಯಿದ್ರು. ನಾವು ಊಟ ಮಾಡ್ಕೊಂಡು ಆಚೆ ಬಂದ್ವಿ. ಬಂದ್ಬಿಟ್ಟು ಇನ್ನೊಂದ್ಸಲ ದೇವ್ರ ದರ್ಶನ ಮಾಡೋಣ ಅಂತ ಅಲ್ಲೋಗಿ ನಿಂತ್ಕೊಂಡ್ವಿ. ಅಲ್ಲೋಗಿ ನಿಂತ್ಕೊಂಡಾಗ ಇನ್ನೊಂದು ಅಬ್ಸರ್ವ್ ಮಾಡಿದ್ವಿ, ಅಲ್ಲಿ ದೇವ್ರ ಎದುರುಗಡೆನೆ ರಾಶಿ ರಾಶಿ ಉಪ್ಪು ಹಾಕಿದ್ರು. ಯಾಕೆ ಅಂತ ಅಲ್ಲಿ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೆ. ಆಗ ಯಾರೋ ಮಾತಾಡ್ತಾಯಿದ್ರು ಯಾಕೆ ಹಾಕ್ತಾರೆ ಅಂತ. ಯಾಕೆ ಅಂದರೆ ಆ ಉಪ್ಪು ನೀರಲ್ಲಿ ಹೆಂಗೆ ಕರಗುತ್ತೆ ಹಂಗೆ ನಮ್ಮ ಕಷ್ಟಗಳು ಕರ್ಗೋಗ್ಲಿ ಅಂತ ನಾವು ಈ ಥರ ಬೇಡ್ಕೊಂಡು ಹಾಕ್ತೀವಿ ಅಂತ ಹೇಳ್ತಾಯಿದ್ರು. ಅದೊಂದು ವಿಶೇಷತೆ ಇದೆ ಇಲ್ಲಿ. ಆಮೇಲೆ ಇನ್ನೊಂದು ಹೇಳಿದ್ನಲ್ಲ ನಾನು ಸ್ಟಾರ್ಟಿಂಗ್ಗೆ, ಎಲ್ಲಿ ನೋಡಿದ್ರು ಬರೀ ತಳ್ಳೆ ಕಟ್ಟಿದ್ರು, ಕಾಯಿ ತಳ್ಳು ಅದೇ ಕಟ್ಟಿದ್ರು ಯಾಕೆ ಅಂತ. ಅಲ್ಲಿ ಬಸವನ ಮಂಟಪ ಅಂತ ಇದೆಯಂತೆ, ಅದರಲ್ಲಿ ಏಳು ಸುತ್ತು ಅದನ್ನು ಸುತ್ತಿದ್ರೆ ಸುತ್ತಬಿಟ್ಟು ಆಮೇಲೆ ಆ ತಳ್ಳನ್ನ ಕಟ್ಟಬೇಕಂತೆ. ಆಗ ನಾವು ಏನು ಅಂದ್ಕೊಂಡು ಕಟ್ತೀವಿ ಅದು ಹಾಗೆ ಆಗುತ್ತಂತೆ. ಅಷ್ಟು ನಂಬಿದ್ದಾರೆ ಅದನ್ನು, ಅದಕ್ಕೆ ಅಷ್ಟೊಂದು ಜನ ಕಟ್ಟಿದ್ದು ಅದನ್ನು. ಬಟ್ ಇನ್ನೊಂದು ಸಖತ್ತಾಗಿರೋದಂದರೆ ನೈಟ್ ಇನ್ನೂ ಚೆನ್ನಾಗಿ ಕಾಣಿಸುತ್ತಂತೆ. ಅಲ್ಲೆಲ್ಲ ಇದೆಯಲ್ಲ, ಇಲ್ಲೆಲ್ಲ ನೀರು ಮತ್ತು ಲೈಟಿಂಗ್ಸ್ ಎಲ್ಲ ಇರುತ್ತಂತೆ. ಆಗ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ ಚಾಮುಂಡೇಶ್ವರಿ ನೋಡೋಕ್ಕೆ ಕತ್ಲಲ್ಲಿ ಪಳ ಪಳ ಅಂತ ಅಂತಿದ್ರು. ಇನ್ನೊಂದ್ಸಲ ನೋಡೋಣ, ನೈಟ್ ಹೋಗೋಣ.
ಬರ್ತಾವ್ರು ನೋಡಿ ಜೋಡಿ ಹಕ್ಕಿಗಳು. ಸೊ ಫೈನಲಿ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಫೈನಲಿ ನಾವು ಇಲ್ಲಿ ದರ್ಶನ ಮುಗಿಸಿದ್ವಿ, ತುಂಬ ಚೆನ್ನಾಗಿತ್ತು. ನಾನು ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ ಹೆಂಗಿತ್ತು ಅಂತ. ಸೊ ಈಗ ನೆಕ್ಸ್ಟು ಕುಣಿಗಲ್ ಪಂಚಮುಖಿ ಆಂಜನೇಯ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ನೋಡಿ ಕಾರ್ ಹತ್ತುತ್ತಾ ಇದ್ದಾರೆ. ನಾನು ನಮ್ಮಮ್ಮ ಊಟ ಮಾಡಿದ್ವಿ, ಫುಲ್ ಹೊಟ್ಟೆ ತುಂಬೋಯ್ತು. ಸೊ ಊಟ ಮಾಡ್ಕೊಂಡ್ವಿ. ಈಗ ಅಲ್ಲಿಗೆ ಇಲ್ಲಿಂದ ಒಂದು approximately forty to fifty kilometres ಆಗ್ಬೋದು ಅಂತ ಅಂದಿದ್ದಾರೆ ಅಷ್ಟೇ. ಇಷ್ಟು ಹತ್ರ ಬಂದಿದ್ದೀವಲ್ಲ, ಇನ್ನೊಂದು ಬೇಗನೂ ಆಗಿದೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಈಗ ಎಲ್ಲ ಹತ್ಕೊಂಡು ಕೂತಿದ್ದಾರೆ ಆಲ್ರೆಡಿ. ಫಸ್ಟ್ ನಾನು ನೀರು ಕುಡಿಬೇಕು. ಇರಿ. ಚಲೋ ಜಾಯಂಗೆ ಪಂಚಮುಖಿ ಆಂಜನೇಯಕ್ಕೂ ಗಣಪತಿ ಅನ್ನೋದೇ ಬರುತ್ತೆ.
ಬಾಯ್ ಬಾಯ್ ಚಾಮುಂಡಿ. ಇವಾಗ next Panchamukhi Anjaneya.
A few minutes later.
ಅಲ್ಲಿ ಇನ್ನು ಐದು ನಿಮಿಷ,
ಐದು ನಿಮಿಷ ಸಿಕ್ಕುತ್ತೆ ಅಂತ ತೋರಿಸ್ತಾವನು, ಮುಂದೆ ಮುಂದಕ್ಕೆ ಹೋಗೋದು.
ಅಲ್ಲಿ ಇನ್ನು ಐದು ನಿಮಿಷ, ಇಲ್ಲಿ ಇನ್ನ ಒಂಬತ್ತು ನಿಮಿಷ ಐತೆ ಫೋನಲ್ಲಿ.
ನಿಮಿಷನೇ ಆಗೈತೆ.
ಹೋಗಿ ಇನ್ ಟೂ ಮಿನಿಟ್ಸ್ ಅಷ್ಟೆ ಇಲ್ಲಿಂದ straight
ಶನಿವಾರ ಶನಿ ಮಹಾತ್ಮನ ದೇವಸ್ಥಾನ.
straight Kunigal Valley International Residential School.
ಏನ ಕುಣಿಗಲ್?
ಹ್ಮ್
ಅಲ್ಲೇ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್.
ಕಾಣಿಸ್ತಿದೆ ಕರೆಕ್ಟ್. ಕಾರು ಹತ್ರ ಬಂದು ಕಾಣಿಸ್ತು ಈಗ. ಅಲ್ಲಿ ಎಷ್ಟು ದೂರದಿಂದನೇ ಕಾಣಿಸ್ತಾ ಇದೆ ಇದು. ಚಾಮುಂಡೇಶ್ವರಿ ಕಾಣಿಸ್ತಿರ್ಲಿಲ್ಲ. ಇಲ್ಲೂ ಎಷ್ಟು ನೂರ ಅರವತ್ತೊಂದು ಅಡಿ ಕಾಣಿಸ್ದೆ ಏನು. ವರ್ಲ್ಡ್ಸ್ ಲಾರ್ಜೆಸ್ಟ್ ಅಲ್ವಾ, ವರ್ಲ್ಡ್ಸ್ ಟಾಲೆಸ್ಟ್. ಇನ್ನೇನು ರೀಚ್ ಆದ್ ಹತ್ರ ಬಂದ್ವಿ. ಐದು ಮುಖ ಇರೋದಕ್ಕೆ ಪಂಚಮುಖಿ.
ಇಲ್ಲೇ ನಿಲ್ಸ್ಕೊ, ಇಲ್ಲೇ ನಿಲ್ಸ್ಕೊ ಗಾಡಿ, ಕಾರು.
ಕಾರ್ ಇಲ್ಲೇ ನಿಲ್ಸ್ಕೊ ಅಂತಿದ್ದಾರೆ.
ನರಸಿಂಹ, ಹಯಗ್ರೀವ.
ಎಲ್ಲ ಜನ ಇದ್ದಾರೆ ಇವತ್ತು ಸ್ಯಾಟರ್ಡೆ. ಸೊ ಎಲ್ಲ ಹತ್ರ ಬನ್ನಿ. ಬಿದನ್ಕೆರೆ ಕುಣಿಗಲ್ ಇಳಿಯೋಣ ಈಗ, ಹೋಗೋಣ ಬನ್ನಿ.
ಬಿದಿನ್ಗೆ ಬಿದಿನ ಕೆರೆ ಎಲ್ಲ ಬಿದಿನ ಸುಸುಮಾರ ಕೆರೆ.
ಸೊ ಇಳ್ದು ಬಿಟ್ಟು ಹೋಗೋಣ ಇವಾಗ. ಬಂದಿದ್ವಿ ಹತ್ರದಿಂದ. ಬಾಸು ಸ್ಯಾಟರ್ಡೆ ಬಂದಿದ್ದೀವಿ ನೋಡಕ್ಕೆ. ಅಲ್ಲೇ ಇರೋದು ಓಪನ್, ಅಲ್ಲೊಂದೇ ಕಡೆ ಓಪನ್. ಹ್ಮ್
ಜಯ ಹನುಮಂತ ಕೇಸರಿ ವಂದನ, ಜಯ ಹನುಮಂತ
ನಿಂತ್ಕೊಂಡು ತಗಸ್ಕೊಳಕ್ಕೂ ಆಗಲ್ಲ ಅಲ್ಲಿ.
ಅದೇ ಐತೆ.
ಕೇಸರಿ ವಂದನ.
ಹ್ಞೂ, ತಗ್ಸ್ಕೊಂಡ್ರೆ ನಾವು ಇಷ್ಟಿಷ್ಟೇ ಕಾಣಿಸ್ತೀವಿ. ಇಲ್ಲಿ ನಿಂತ್ಕೊಂಡು ತಗ್ಸ್ಕೊಳಕ್ಕಾಗಲ್ಲ ಫೋಟೋ, ಅಲ್ಲೇ ನಿಂತ್ಕೋಬೇಕು. ಹ್ಮ್ ಈಗ ಫಸ್ಟ್ ದೇವ್ರ ದರ್ಶನ. ಇಲ್ಲಿ ಮೂರ್ ದೇವ್ರ ಐತಾ?
ಹ್ಞೂ, ಮೊದಲನೇ ಪೂಜೆ ಶನಿದೇವರ ಹೋಗ್ಬೇಕಂತೆ.
ಹಾ
ಎರಡನೇ ಪೂಜೆ ಆಂಜನೇಯನ ದರ್ಶನ, ಮೂರನೇ ಪೂಜೆ ಬಸವಣ್ಣನ ದರ್ಶನ.
ಹಾ ಓಕೆ ಓಕೆ. ಮೊದಲನೇ ಪೂಜೆ ಶನಿ ದೇವ್ರಿಗೆ, ಎರಡನೇ ಪೂಜೆ ಆಂಜನೇಯಂಗ, ಮೂರನೇ ಪೂಜೆ ಬಸವಣ್ಣ.
ಬಸವಣ್ಣ.
ಸೊ ಈಗ ನಾವು ಫಸ್ಟ್ ನಮ್ಮಪ್ಪ ನೋಡಿ ಎಷ್ಟು ಬೀಳ್ತಾರೆ ಅಂತ, ಹೆವಿ ಬಿಸಿಲೈತೆ. ಮೊದಲನೇ ಪೂಜೆ ಈಗ ಶನಿ ದೇವ್ರಿಗೆ ಹೋಗೋಣ ಬನ್ನಿ. ನೈಸ್. ಡಾಕ್ಟರ್ ಧನಂಜಯ ಗುರುಜಿ. ಫಸ್ಟ್ ಶನಿದೇವ್ರು. ಅಲ್ಲಿ ವಿಡಿಯೋ ಮಾಡಕ್ ಬಿಡಲ್ಲ ಅನ್ಸುತ್ತೆ, ನಾನು ನೋಡ್ಬಿಟ್ಟು ಹೇಳ್ತೀನಿ. ಶನಿದೇವ್ರಿಗೆ ಹೋಗ್ತಾ ಇದ್ದೀವಿ ಈಗ ಫಸ್ಟ್. ಹ್ಞೂ ನಡೀರಿ ಈಗ ಎಳ್ಬತ್ತಿ ಹಚ್ಚಿ.
ಎಲ್ಲ ಕೈಲಿ ಎಲ್ಲ ಕೈಲಿ ಮುಟ್ಸ್ಬಿಟ್ಟದ.
ಹೋಗಿ ಎಣ್ಣೆ ಹಾಕಿ, ಎಣ್ಣೆ ಹಾಕಿ ಒಂಚೂರು. ಎಲ್ಲ ಒಳ್ಳೇದಾಗ್ಲಿ.
ಹ್ಞೂ ಬಿಡಿ ಇದನ್ನ ಒಳಗೆ.
ಏಯ್ ತೋರ್ಸು ತೋರ್ಸು. ಆಯಿತು, ಇಲ್ಲಿ ಶನಿ ಮಹಾತ್ಮ ದೇವಸ್ಥಾನದ್ದು ಪೂಜೆ ಎಲ್ಲ ಆಯಿತು. ಇವಾಗ ಹೋಯ್ತಾ ಇದೀವಿ ಆಚೆ.
ಪಂಚಮುಖಿ ಆಂಜನೇಯ ಅದಕ್ಕೆ ಆ ಕಡೆ ಇದ್ರಲ್ಲಿ ಏನೋ ಕತೆ ಇದೆ ಅನ್ಸುತ್ತೆ ಅಲ್ಲಿ.
ಅಲ್ಲಿ ಮೈಕ್ ಸೌಂಡ್ ಸ್ವಲ್ಪ ಕೇಳಿಸ್ಕೊಂಡ್ರಲ್ಲ, ಅಲ್ಲಿ ತುಂಬ ಜನ ಇದ್ದರು. ಯಾಕೆ ಅಂದರೆ ಧನಂಜಯ ಗುರುಜಿಯವರು ಅವ್ರ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾರಂತೆ. ಬಟ್ ಎಷ್ಟೋ ದುಡ್ಡಿದೆ, ಅದಕ್ಕೆ ದುಡ್ಡು ಕೊಟ್ಟು ಕೇಳಿ ಹೋಗ್ತೀವಿ ಅಂತ ಹೇಳ್ತಾಯಿದ್ರು. ಬಟ್ ತುಂಬ ಜನಕ್ಕೆ ತುಂಬ ಥರ ಒಳ್ಳೇದಾಗಿದೆಯಂತೆ. ಎಷ್ಟೋ ವಾರಗಳು ಇಂಥ ಹುಣ್ಣಿಮೆ ಆ ಥರದಕ್ಕೆಲ್ಲ ಬರೋಕ್ಕೆ ಹೇಳ್ತಾರಂತೆ. ಅದು ಬಂದು ಅವರು ಸಾಲ್ವ್ ಮಾಡ್ಕೊಂಡಿರೋದು ನಿಜವಾಗ್ಲೂ ಅಲ್ಲಿ ಹೇಳ್ತಾಯಿದ್ರು. ನಮ್ಮಮ್ಮ ಯಾರನ್ನೋ ಕೇಳ್ತಾಯಿದ್ರು, ಆಗಿದೆಯಾ ನಿಮಗೆ ಹಂಗೆ ಅಂತ. ಆಗಿದೆ ಅಂತಿದ್ರು. ಅಲ್ಲಿ ತುಂಬ ಜನ ಇದ್ದಾರೆ ನೋಡಿ. ನೋಡಿ, ಇಲ್ಲೂ ತೇಲುವ ಕಲ್ಲಿದೆ. ಸೊ ಅದು ಮುಗ್ದಿದ ತಕ್ಷಣ ನಾವು ಅಲ್ಲಿ ದರ್ಶನ ಮಾಡ್ಬೇಕಾದ್ರೆ ನಮ್ಗೆ ಫೋನ್ ಬಿಡಲ್ಲ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಅಲ್ಲಿ ಬರಬೇಕಾದ್ರೆ ಅಪ್ಪ ಮತ್ತು ಮಗಳು ಏನೋ ಪರ್ಚೇಸ್ ಮಾಡ್ತಾಯಿದ್ರು. ನಾವು ಅವ್ರನ್ನೆಲ್ಲ ಬಿಟ್ಬಿಟ್ಟು ಅಮ್ಮ ಇಲ್ಲಿ ಬಂದು ನಿಂತಿದ್ರು, ನಾನು ಆಚೆ ಬಂದೆ. ಬಟ್ ಆಮೇಲೆ ಹೇಳಿದ್ರು ಅಲ್ಲಿ ಮೇಲೆ ಹೋಗೋಕ್ಕೂ ಕಾಸಂತೆ, ಅಲ್ಲಿ ಹತ್ರ ಹೋಗ್ಬೇಕು ಅಂದೆ.
ಏನ?
ಒಂದು ಮೆಟ್ಲು ಹತ್ತದೆ ಅವ್ಯ ಪಾದಕ್ಕೆ ಹತ್ತಕ್ಕೆ ಹತ್ತು ರೂಪಾಯಿ ಒಬ್ಬೊಬ್ರಿಗೆ ಅಂತ.
ಹಾಂ, ಹತ್ತಕ್ಕೆ? ಅಯ್ಯಪ್ಪ, ಮೇಲೆ ಹೋಗಕ್ಕೂ ಮೇಲೆ ಹತ್ತಕ್ಕೆ ಹತ್ತು ರೂಪಾಯಿ ಅಂತೆ.
ಮೇಲೆ ಹತ್ತಕ್ಕೆ ಹತ್ತು ರೂಪಾಯಿ ಅಂತೆ ಒಬ್ಬರಿಗೆ.
ಅಲ್ಲಿ ಮೇಲ್ ಪಾದ ಮುಟ್ಟಕ್ಕೆ.
ಆಂಜನೇಯನ ಪಾದದ ಹತ್ರ ಹೋಗ್ಬಿಟ್ಟು ಬರೋದು.
ಏನು ಅಂತ.
ಅಲ್ಲಿ ಹೋದ್ರೆ ಫೋಟೋ ಹೊಡಿಯೋಕ್ಕಾಗಲ್ಲ, ಸುಮ್ಮ ಪಾದ ಮುಟ್ಟಕ್ಕೆ.
ಹಾಂ ಹಾಂ, ಅಲ್ಲೋದ್ರೂ ಫೋಟೋ ತಗೊಳಕ್ಕಾಗಲ್ಲ ಅಷ್ಟೇ. ಓಕೆ, ಅಲ್ಲಿ ನಿಂತ್ಕೊಂಡ್ರೆ ಫೋಟೋ ಬರೋದು, ಇಲ್ಲೆಲ್ಲ ನಿಂತ್ಕೊಂಡ್ರೆ ಫೋಟೋ ಬರೋಲ್ಲ. ವಿಡಿಯೋನೇ ಕಾಣಿಸ್ತಾ ಇಲ್ಲ ನೋಡಿ. ದೇವಸ್ಥಾನ ಶ್ರೀ ಮಠದ ಗೋಶಾಲೆ, ಎಷ್ಟೊಂದು ಹಸುಗಳಿದೆ ಇಲ್ಲಿ. ಊಟ ಮಾಡ್ಕೊಂಡು ಕೈ ತೊಳಿಯೋಕೆ ಇದು ಅಲ್ಲಿ ದಾಸೋಹ. ಆ್ಯಕ್ಚುಲಿ ಶನೇಶ್ವರ ದೇವಸ್ಥಾನ ಅಂತ ಅಂದಲ್ಲ, ಫಸ್ಟ್ ಅಲ್ಲೇ ದರ್ಶನ ಆಯಿತು. ಆಮೇಲೆ ಆಂಜನೇಯ ದೇವಸ್ಥಾನ, ಆಂಜನೇಯ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ದೂರ. ಅಲ್ಲಿಂದ ಎರಡಾಯಿತು. ಉದ್ಭವ ಬಸವೇಶ್ವರ ದೇವಸ್ಥಾನನ ಹುಡುಕ್ತಾ ಇದ್ವಿ. ಉದ್ಭವ ಬಸವಣ್ಣ ಪುಣ್ಯಕ್ಷೇತ್ರ ಈ ಕಡೆ ಬರಬೇಕು, ಆ ಕಡೆಯಿಂದ ಈ ಕಡೆಗೆ ಬರಬೇಕು. ನಾವೆಲ್ಲ ಹುಡುಕ್ತಾ ಇದ್ವಿ. ಆರೋ ಮಾಡ್ಕೊಂಡು ಎಲ್ಲ ಅಳ್ಸೋಗೈತೆ, ಸ್ವಲ್ಪ ಸ್ವಲ್ಪ ಇತ್ತು. ಇಪ್ಪ ಸ್ವಲ್ಪ ಕಾಲು ಚುಚ್ತೈತೆ ಅದಕ್ಕೆ. ಆಮೇಲೆ ಅಲ್ಲಿಂದ ಇಲ್ಲಿಗೆ ಬರಬೇಕು. ಮಾತ್ರ ಅದು ಆಂಜನೇಯ ಸ್ಟ್ಯಾಚು ಅಂತೂ ನೂರ ಅರವತ್ತೊಂದು ಅಡಿ ಯಪ್ಪ ಹೆಂಗೆ ಒಯ್ದು ಗೊತ್ತಾ. ಅದ್ರ ಮೇಲೆ ಕೂತಿರೋ ಪಾರಿವಾಳ ಎಲ್ಲ ಒಳಗೆ ಇರುವೆ, ನಮ್ಮ ಕೈ ಮೇಲೆ ಇರುವೆ ಕೂತ್ಕೊಂಡಂಗೆ ಕಾಣಿಸ್ತೈತಲ್ಲ, ಹಂಗೆ ಕಾಣಿಸ್ತೈತೆ ಸಕ್ಕತ್ತಾಗಿ. ಅದನ್ನೇ ಇಷ್ಟು ತನಕ ಡೀಪಾಗಿ ಅಬ್ಸರ್ವ್ ಮಾಡ್ತಾಯಿದ್ವಿ. ಇದು ಅಷ್ಟು ದೂರ ಐತೆ, ನನಗಿಂತ ಅಷ್ಟು ದೂರ ಆದರೂ ಹೆಂಗೆ ಕಾಣಿಸ್ತೈತೆ ನೋಡಿ. ಇದೀಗ ದೇವ್ರ ದರ್ಶನ ಮಾಡ್ಕೊಂಡ್ಬಂದ್ಬಿಡ್ತೀನಿ ಉದ್ಭವ ಬಸವೇಶ್ವರನ.
ಉದ್ಭವ ಬಸವೇಶ್ವರ ಒಳಗೆ ಹೋಗಿದ್ವಿ. ಅಲ್ಲೂ ನಮಸ್ಕಾರ ಮಾಡ್ಕೊಳ್ಳೋಕ್ಕೆ ಕಾಸಿಟ್ಬಿಟ್ಟು ನಮಸ್ಕಾರ ಮಾಡ್ಕೋಬೇಕು. ಅಲ್ಲೂ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ಸೊ ಅಷ್ಟೇ ನಮಸ್ಕಾರ ಮಾಡ್ಕೊಂಡು ಬಂದ್ವಿ ನಾನು ಆಚೆ.
ಚಿಲ್ ಕಬ್ಬನ್ ಜ್ಯೂಸ್.
ಕುಡಿದ್ಬಿಟ್ಲು, ನಾನಿನ್ನ ಸ್ಟಾರ್ಟೇ ಮಾಡಿಲ್ಲ. ಓಕೆ, ಬಾಯ್ ಬಾಯ್ ಹನುಮಾನ್. ನಮ್ಮಪ್ಪ ಹೋಯ್ತಾ ಇದ್ದೀವಿ ಹನುಮಾನ್ ಅಂತ ಹೇಳ್ತಾರೆ ಹನುಮಾನ್ಗೆ. ನೂರ ಅರವತ್ತೊಂದು ಅಡಿ ಹನುಮಾನ್ಗೆ. ಅದು ಆ ಪಂಚಮುಖಿ ಐದು ಮುಖಗಳು ಯಾವ್ದ್ಯಾವ್ದು ಅಂತ ಹೇಳ್ತೀನಿ ರೀ. ಕಾರೊಳಗೆ ಕೂತ್ಕೊಬಿಡ್ತೀನಿ, ಟೈಮ್ ಆಗೋಗಿದೆ. ಮಮ್ಮಿ ಮಮ್ಮಿ ಕೆಲ ಹೇಳಿಸ್ತೀನಿ ರೀ. ಮಮ್ಮಿ ಯಾವ್ದ್ಯಾವ್ದು ಮಮ್ಮಿ ಐದು ಫೇಸನ್ನು?
ಅದಾ ಹಯಗ್ರೀವ ಸ್ವಾಮಿ, ವರಾಹಸ್ವಾಮಿ, ನರಸಿಂಹಸ್ವಾಮಿ, ಆಂಜನೇಯ, ಮತ್ತು ಇನ್ನೊಂದು ವಿಷ್ಣು ರೂಪ.
ಹ್ಞೂ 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 ಹಾಂ, ವಿಷ್ಣು ಐದು ಮುಖಗಳಲ್ವಾ?
ಹ್ಞೂ ಹ್ಞೂ.
ಅದು ಆಯುಧಗಳು ಅಷ್ಟೇ ಕೈಯಲ್ಲಿ ಇಟ್ಕೊಂಡಿರೋದು. ಓಕೆ, ಟೈಮ್ ಆಗ್ತಾ ಇದೆ, ಆಗಲೇ ಮೋಡ ಅಷ್ಟು ಚೆನ್ನಾಗಿ ಹೋಗಿತ್ತು. ಬಾಯ್ ಬಾಯ್.
ಸೊ ಆಲ್ರೆಡಿ ಸಂಜೆ ಆಗ್ಬಿಟ್ಟಿತ್ತು ಅಂತ ನಾವು ಹೊರಟ್ಬಿಟ್ವಿ ಬೇಗ. ನಾವು ಮನೆಗೆ ರೀಚ್ ಆಗೋಷ್ಟರಲ್ಲೇ ರಾತ್ರಿ ಆಗ್ಬಿಟ್ಟಿತ್ತು. ನೋಡಿದ್ರಲ್ಲ ಹೇಗಿತ್ತು ಅಂತ ಈ ವ್ಲಾಗು. ನನಗೆ ತುಂಬ ಇಷ್ಟ ಆಯಿತು. ಒಂದು ಎರಡೂ ದೇವ್ರ ದರ್ಶನ ಮಾಡ್ಕೊಂಬಂದ್ವಿ ನಾವು, ಒಂದಕ್ಕೆ ಅಂತ ಹೋಗಿದ್ದು. ಸೊ ಒಂದು ಕಡೆ ಜ್ಯೂಸ್ ಅಂಗಡಿ ಕಡೆ ಇಲ್ಲಿ ನಿಲ್ಸಿದ್ದೀವಿ ಅಷ್ಟೇ, ಅದು ಲೈಟ್ ಇರೋದ್ರಿಂದ ಹಂಗೆ ಕಾಣಿಸ್ತಾ ಇದೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ. ಹೀಗೆ ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ ಬರ್ತಾ ಇರುತ್ತೆ ನಿಮ್ಮ ಪರಿಣಿತಾ ನಮಿತಾ ವ್ಲಾಗ್ಸಲ್ಲಿ. ಹೀಗೆ ಕೀಪ್ ಸಪೋರ್ಟಿಂಗ್, ನೋಡ್ತಾ ಇರಿ, ಸ್ಟೇ ಟ್ಯೂನ್. ನಾನು ನಿಮ್ಮ ಮೈಸೂರಿಗೆ ಪರಿಣಿತಾ ನಮಿತಾ. ಬಾಯ್.